ಏನಾಗೈತೆ ಅಂದದ?
ಇದ್ರದ್ದು ಹೃದಯ ಹೊರಗೆ ಬಂದ್ಬಿಟ್ಟೈತಿ.
ಮತ್ತೆ ಕಿತ್ತು ಅದನ್ನು ಹಾಳು ಮಾಡ್ತೀಯ ಏನು?
ಇಲ್ಲ, ಅದು ನೋಡ, ಹುಡುಗಿ ತೊಗೊಂಡೋಗಿದ್ಲಲ್ಲ, ಎಲ್ಲ ಕಿತ್ಕೊಂಬಂದ.
ಈಗಲೇನು ಮಾಡಕತ್ತೀಯ?
ಅರ್ವಿ ತೋರ್ಸಿಡತ್ತೀನಿ ರೀ.
ನನ್ನ ಶೂಸ್ ಎಲ್ದವ?
ಇಲ್ದಲ್ಲ.
ಏ ಅದನ್ನು ಜಲ್ದಿ ಇದು ಮೊದಲು ವಾಶ್ ಮಾಡಿ ಮಾರಾಯ ಅವನ.
ಸದ್ ವಾಶ್ ರೀ.
ಹಾಂ, ಒಂದಕ್ಕೆ ಆಗೈತ್ಲೆ.
ಒಂದ ಕೈಯಾಗ ಎತ್ಕೊಂಬರ್ಬೇಕು ನೋಡೋದು. ಹಾಂ,
ನಿನ್ನ ನಿನ್ನ ಹೇಳ್ತೀನಿ ನೋಡಿ.
ನನ್ನ ನನ್ನ ಕುತ್ತಿಗೆ ಹಿಡಿತ್ರಿ ಏನು ಒಂದ ಕೈಯಾಗ? ಅಯ್ಯಪ್ಪ ಬಿಡೋ ಮರೆ. ಹೆಂಗದಿರಿ ಎಲ್ಲರೂ? ಮತ್ತು ತಪ್ಪು ನೋಡಲ್ಲಿಗೆ ಬಂತು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Arjusharu YouTube channel. ನಾವಂತರೂ ಇಲ್ಲಿ ಸೂಪರ್ ಆಗದೀವಿ, ಹಂಗೆ ನೀವು ಕೂಡ ಅಲ್ಲಿ ಆರಾಮದಿರ ಅನ್ಕೊಂಡ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಕತ್ತೀವಿ ನೋಡ್ರಿ. ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ ಅಂಥ ವಿಶೇಷ ಏನಿಲ್ಲ, ನಾರ್ಮಲ್ ಹಂಗೆ ಡೈಲಿ ಲಾಗ್ಸ ಮತ್ತು ನಾ ಏನು ಕೆಲಸ ಮಾಡ್ಕೋತ ಹಂಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ರಾತಂತೇಳಿ ವಿಡಿಯೋ ಮಾಡತ್ತೀನಿ ರೀ. ಈ ನಾಲ್ಕು ತಿಂಗಳಾಯಿತು ನಾವು ವಿಡಿಯೋ ಮಾಡಿದ್ದಿಲ್ಲ. ಆ ನಾಲ್ಕು ತಿಂಗಳಾದ್ಮೇಲೂ ನಾವು ಈಗ ವಿಡಿಯೋ ಮಾಡಿ ಹಾಕಕತ್ತೀವಿ. ಎರಡು ವಿಡಿಯೋ ಹಾಕಿದ್ವಿ. ಎರಡು ವಿಡಿಯೋಕ್ಕೆ ನಿಮ್ಮ ರೆಸ್ಪಾನ್ಸ ಭಾಳ ಚಲೋ ಬರತೈತಿ, ಕಮೆಂಟ್ನು ಭಾಳ ಚಲೋ ಚಲೋ ಹಾಕಾತ್ತೀರಿ. ಹಂಗೆ ಮತ್ತು ಟಿಪ್ಸು ಕೊಡತ್ತೀರಿ, ಅಕ್ಕ ಈ ಥರ ವಿಡಿಯೋ ಮಾಡು, ಈ ಥರ ವಿಡಿಯೋ ಮಾಡು ಅಂಥೇಳಿ. ಮತ್ತು ಅದು ಅಲ್ದನ ನಮ್ಗೆ ಹೊಸ ಹೊಸ ಸಬ್ಸ್ಕ್ರೈಬರ್ನು ಮಾಡತ್ತೀರಿ, ಎಲ್ಲರೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡತ್ತೀರಿ. ಹಂಗೆ ಮತ್ತು ಈಗ ಯಾರು ಹೊಸ ಹೊಸ್ದಾಗಿ ಇವತ್ತು ಯಾರು ಮತ್ತು ವಿಡಿಯೋ ನೋಡತ್ತೀರಿ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ನಿಮ್ಮ ಸಪೋರ್ಟ ಕಂಟಿನ್ಯೂ ಇರಲಿ. ಅಂದ್ರೆ ನಾವು ದಿನ ದಿನ ವಿಡಿಯೋ ಹಾಕಕ್ಕೂ ಆಗಕತ್ತಿಲ್ಲ, ಒಂದು ಎರಡು ದಿವ್ಸಕ್ಕೆ, ಮೂರು ದಿವ್ಸಕ್ಕೆ, ಇಲ್ಲ ನಾಲ್ಕು ದಿವ್ಸಕ್ಕೆ ಯಾವಾಗ ಆಗುತ್ತೋ ಆಲ್ಮೋಸ್ಟ್ ಆಲ್ ಜಲ್ದಿ ಜಲ್ದಿ ವಿಡಿಯೋ ಮಾಡಿ ಹಾಕಕ್ಕನ ಟ್ರೈ ಮಾಡ್ತೀನಿ. ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಇನ್ನೂ ಹೆಚ್ಚು ನಮಗೆ ಪ್ರೋತ್ಸಾಹ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಏನೇನ್ರ ನಿಮ್ಮ ಕಡೆ ಹೊಸ ಟಿಪ್ಸ್ ಇದ್ದು ಅಂದ್ರೆ ಟಿಪ್ಸನ್ನು ಹೇಳ್ರಿ, ಮಾಡ್ತೀನಿ. ಹಂಗೆ ಒಂದೊಂದು ಒಂದೊಂದು ಮಾಡಿ ಹಾಕಕ್ಕೆ ಪ್ರಯತ್ನ ಕೂಡ ಮಾಡ್ತೀನಿ. ಬರ್ರಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬರ್ರಿ ಫಸ್ಟು ದೇವ್ರ ನಮಸ್ಕಾರ ಮಾಡಿಕೊಂಡು ಮುಂದಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಬೆಳಗ್ಗೆ ಎದ್ದು ದೇವ್ರ ಪೂಜೆ ಎಲ್ಲ ಮುಗಿಸೀನಿ. ಬೆಳಗ್ಗೆ ಅಂದ್ರೆ ಸ್ವಲ್ಪ ಜಲ್ದಿ ಪೂಜೆ ಆಗೈತಿ, ಹಾಗಾಗಿ ದೇವ್ರ ಮ್ಯಾಗಿಂದ ಹೂವನು ಸ್ವಲ್ಪ ಇದಾಗಿದಾವು. ನೋಡ್ರಿ, ಎಲ್ಲರೂ ಆಶೀರ್ವಾದ ತಗೋರಿ, ದೇವ್ರ ದರ್ಶನ ಮಾಡ್ಕೋರಿ. ಹಂಗೆ ಮಾಡ್ಕೊಂಡು ನೋಡ್ರಿ, ಬಸವಣ್ಣ ನಮ್ಮ ಮನೆ ದೇವರು ಬಸವೇಶ್ವರಿ, ಬಟ್ ಆದ್ರೆ ಎಲ್ಲ ದೇವ್ರೂ ಅದಾವು, ಎಲ್ಲ ದೇವ್ರದ್ದು ಆಶೀರ್ವಾದ ತಗೋರಿ. ಬರ್ರಿ ಮುಂದಿನ ವಿಡಿಯೋನ ಹೋಗೋಣ್ರಿ, ಸ್ಟಾರ್ಟ್ ಮಾಡೋಣ. ದರ್ಶನ ಎಲ್ಲ ಮುಗೀತ್ರಿ. ಈಗ ನಮ್ಮ ಸಾಹೇಬ್ರನ್ನಷ್ಟು ಕರೀನು, ಕ್ಯಾಮ್ರಾಮ್ಯಾನನ್ನ ಆಲ್ರೆಡಿ ಅವ್ರಿಗೆ ಮೈಕ್ ಹಾಕಿ ಕುಂದರ್ಸಿರಿ, ಅವರು ರೆಡಿದಾಗದಾರ ರೀ.
ಹ್ಞೂ
ಬರ್ರಿ ಚಾಲು ಮಾಡೋಣ ಬರ್ರಿ.
ಚಲೋ ಮಾಡಿದೆವ.
ಹಾಂ ಮಾಡೀನಿ ಬರ್ರಿ.
ಶುರು.
ಶುರು. ಇವಾಗ ನೆಕ್ಸ್ಟ್ ಮನೆ ಕೆಲಸ ಎಲ್ಲ ಮಾಡ್ಕೊತ ವಿಡಿಯೋನ ಕಂಟಿನ್ಯೂ ಮಾಡೋನು. ಇವಾಗ ಸದ್ಯಕ್ಕೆ ಕ್ಯಾಮ್ರಾಮ್ಯಾನ್ ಕೈಯಾಗ ಕ್ಯಾಮ್ರಾ ಕೊಟ್ಬಿಡೋನು, ತಗೋರಿ. ಹಂಗೆ ಏನರ ಮಾತಾಡ್ದಿದ್ರೆ ಮಾತಾಡ್ರಿ, ತಗೋರಿ.
ಎಲ್ಲ ಬಗೆನೇ ಹರಿಸಿರ್ತೀವಿ ತಗೋ, ನೀನು ಏನು ಮಾತಾಡ್ಬೇಕು, ಎಲ್ಲ ಬಗೆಹರಿಸಿರ್ತೀವಿ.
ಹಂಗೆ
ಇವತ್ತೇನು ಒಂದು ಲೇಯರ್, ಎರಡು ಲೇಯರ್, ಮೂರು ಲೇಯರ್, ನಾಲ್ಕು ಲೇಯರ್, ಹಾಂ ಹಾಂ ಗಂಧಕ, ಟಿಕ್ಕಳಿ, ಕುಂಕುಮ, ವಿಭೂತಿ.
ಅಲ್ಲ, ಇವತ್ತೇನ ಅಂತ ಹೇಳಿ ಅಂದ್ ಅಕ್ಕ ದಿನ ಹಚ್ಕೊಳ್ಳೋದಲ್ಲ, ವಿಡಿಯೋ ಮಾಡುವಾಗ ಹಚ್ಕೊಂಡ ಅಂತ ಹೇಳಾರ ನೀವು.
ಏ ಇಲ್ಲ, ನೀ ದಿವಸ ಹಚ್ಕೊಂತಿ.
ಹಾಂ,
ಇವತ್ತೇನು ವಾಸ ಕುಂಕುಮ ಟಿಕ್ಕಳಿ ಅದು ಹಚ್ಕೊಂತಿ ಇವತ್ತು.
ಇದಾ ಅದು ರಾಯರ್ದು ಗಂಧ.
ಹಾಂ, ರಾಯರದ ರಾಯರಿದ್ದಾರೆ, ಹೆದರಬೇಡ ಮಗು, ಹೆದರಬೇಡ, ರಾಯರಿದ್ದಾರೆ.
ಹ್ಞೂ ಹ್ಞೂ ರಾಯರಿದ್ದಾರೆ. ಹಾಂ, ನೀವು ಹಚ್ಕೊಂದಿರಲ್ಲ
ನಾನು ನಾವು ನಮ್ಗೆ ರಾಯರ್ ಯಾವಾಗಲೂ ಇರ್ತಾರೆ ನಮ್ಮ ಜೋಡಿ. ಓಕೆ, ಏನು ಮಾಡಕ್ಕೀಗ?
ಹಾಂ, ಏನಿಲ್ಲ, ಹಂಗೆ ಕೆಲಸ ಮಾಡ್ತೀನಿ, ನೀವು ಹಂಗೆ ವಿಡಿಯೋ ಹಿಡೀರಿ.
ಹಾಂ, ಕೆಲಸ ಹಂಗೆ ಮಾಡ್ತಾತ, ಹಂಗೆ ವಿಡಿಯೋ ಬೇಕತ್ತ.
ಹಾಂ,
ರೊಕ್ಕ ಕೊಡು, ರೊಕ್ಕ ಕೊಟ್ರೆ ವಿಡಿಯೋ ಮಾಡ್ತೇನೆ, ಹಂಗೆ ಯಾಕೆ ಮಾಡಲಿ?
ಹಂಗೆ ಬಿಡಿ. ರೊಕ್ಕ ನನಗೆ ಬರ್ತಾವಲ್ಲ ಅದ್ರ ನಿಮ್ಗೆ, ನನಗೆ ಬರ್ತಾವಲ್ಲ ಅದ್ರ ನಿಮಗೂ ಕೊಡ್ತೀನಿ.
ಫ್ರೀದಾಗ ಯಾವ ಕೆಲಸ ಮಾಡಂಗಿಲ್ಲ ನಾವು. ಹಾಂ,
ಹ್ಞೂ
ಪಟ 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 ಮಾಡಿ. ಏನು ಮಾಡಕ್ಕೀಗ?
ಪಟ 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 ಏನಿಲ್ಲ, ಗ್ಯಾಸ್ ಹರ್ಸ್ಕೋಬೇಕು. ಗ್ಯಾಸ್ ಹರ್ಸ್ಕೊಂಡು ಬಾಂಡೆ ಎಲ್ಲ ತಿಕ್ಕೋಬೇಕು. ಸಾಹೇಬ್ರ ಜೊತೆ ಇವಾಗಾರ ನಾಷ್ಟ ಮಾಡಿದ್ದೀವಿ.
ನೀ ಮಾತಾಡೋದಕ್ಕಿಂತ ನೀರಿನ ಸೌಂಡ ಜಾಸ್ತಿ ಕೇಳತೈತಿದ್ರೆ.
ಹೌದು, ಕೆಲಸ ಮಾಡುವಾಗ ಮತ್ತು ಅದ್ರ ಸೌಂಡ ಕೇಳೋದಲ್ರಿ ಅದು. ನಾಷ್ಟ ಮಾಡಿದ್ದೀವಿ, ನಾಷ್ಟ ಉಪ್ಪಿಟ್ಟು ಮಾಡಿದ್ದೀವಿ. ಬಂದು ಬರೋಣ ಕಾಂಕ್ರೀಟ್
ಉಪ್ಪಿಟ್ಟು ಅನ್ನೋದಕ್ಕಿಂತ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ನಮ್ಮ ಭಾಷೆದಾಗ ಹೇಳ್ತೀನಿ ಕೇಳ್ರಿ. ನಾವು ಕಾಂಕ್ರೀಟ್ ಮಾಡಿದ್ವಿ ರೀ ಇವತ್ತು. ಕಾಂಕ್ರೀಟ್ ಕಾಂಕ್ರೀಟ್ ಅಂದ್ರೆ ಗೊತ್ತೈತಿ, ಸದಕಿನ ಉಪ್ಪಿಟ್ಟು ಮಾಡಿದ್ವಿ.
ಕಾಂಕ್ರೀಟ್ ಮಾಡಿದ್ವಿ ನಾಷ್ಟ. ಮತ್ತು ಬರೋಣ ಹಸು ಆಗೈತಂದ್ರಿ ನಾಷ್ಟ.
ಸದಕ ಸ್ವಲ್ಪ ನಮ್ಮ ಮಮ್ಮಿಯವ್ರು ಹೇಳ್ತಿರ್ತಾರ, ಸಲ್ಕ ಸದ ಸದಕ
ಸಲಕ ಅಲ್ಲದು, ಸದಕ.
ಸದಕ ಹೆಲ್ತಿಗೆ ಒಳ್ಳೇದಪ್ಪ, ತಿನ್ಬೇಕು ಅಂಥೇಳಿ. ಸೊ ಹಿಂಗಾಗಿ ನಾವು ಜಾಸ್ತಿ ಸ್ವಲ್ಪ ಸದಕಿನ ಪದಾರ್ಥವನ್ನು ಯೂಸ್ ಮಾಡ್ತೀವಿ.
ಹಾಂ ಹ್ಞೂ ಹೌದು.
ಹಾಂ ಹಾಂ ಹೌದೌದು.
ಹಾಂ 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 ಗೊತ್ತೇ ಇರಲಿಲ್ಲ ನೋಡ್ರಿ ನಮಗೆ.
ಹಾಂ, ನಾವು ನೀ ಮಾತಾಡಿದ್ರೆ ಸ್ವಲ್ಪ ಚೇಂಜ್ ಮಾಡ್ತಿರ್ಬೋದು, ಆದ್ರೆ ನಾನು ನಮ್ಮ ಉತ್ತರ ಕರ್ನಾಟಕ ಭಾಷೆ ಪ್ರಾಪರ್ ಮಾತಾಡ್ತೇನೆ.
ಹಾಂ, ನಾವು ಅವಾಗ ಅವಾಗ ಇರಲಿ ಜಲಕ್ ಅಂತ ಹೇಳಿ ಸ್ವಲ್ಪ ಚೇಂಜ್ ಮಾಡ್ತೀವಿ.
ಜಾಲಕ್
ಅದು ಬಿಟ್ರೆ ಏನು ನಮ್ಮ ಭಾಷೆ ನಮ್ಗೆ ಚಲೋ. ನಾವು ಅವಾಗ ಅವಾಗ ಹಾಂ ಹೌದಾ ಅಂದ್ರೆ ನಮಗೂ ಅಷ್ಟೇನು ಇದು ಅನ್ಸಂಗಿಲ್ಲ, ಅದು ಅನ್ಸಂಗಿಲ್ಲ.
ಅದು ಅನ್ಸಂಗಿಲ್ಲ ನಿನಗೆ? ಓಹೋ ಹೋ, ಆಯಿತು. ನೀನು ಮುಂದೆ ನೋಡಿ.
ಮುಂದೆ ನೋಡಿ ನಾ ಬಂಡೆ ತಿಕ್ತೀನಿ, ನೀವು ಹಿಂದೆ ಸೊಕಾಸ್ ನೋಡ್ಕೊತ ಹಿಂದಕ್ಕೆ ಸರಿ.
ಹಾಂ, ಏ ಶರಣು, ಇಲ್ಲಿ ಬಾಯಿಲಿ, ಅದನ್ನು ಬಿಡು ರಮೇಶ್, ಇಲ್ಲಿ ಬಾಯಿಲಿ, ಇದ್ರ ಕೆಳ ನಿಲ್ಲು, ಇದ್ರ ಕೆಳ ನಿಲ್ಲು, ಕರೆಕ್ಟ್ ಎತ್, ಕರೆಕ್ಟ್ ನಿಲ್ಲು, ಮುಂದೆ ಬಾ.
ಹ್ಞೂ ಹ್ಞೂ ನಾ ಎಲ್ಲಿ ಬಂದರು ನಾ ನಾಗ, ಎಲ್ಲಿ ಬಂದರು ನಾಗ ಇಟ್ಟು ಹತ್ರ ನಿಂತು.
ತಲೆ ಯಾಕೆ ಬಾಗಿಸ್ತಿ ನಿನ್ನ ತಲೆ? ಹಾಂ, ಅರ್ಥ ಆತನ ಈಗ ಇದೀನಿ, ಅದ್ರ ಕಟ್ಟಿನ ಅಂತ ಹೇಳಿದಾನ.
ಅದು ನನಗೆ ಬಿಡಂಗಿಲ್ಲ, ನೀವೇ ಬಡ್ಸ್ಕೊಂಡಿರ
ಅದಕ್ಕೆ ಹೇಳ್ತೇನೆ ಗಿಡ್ಡವ ಗಿಡ್ಡಿ.
ನೋಡ್ಗ. ಇಲ್ಲಿ ನೋಡು, ನಾ ಕಾಲಲ್ಲಿ ಎತ್ತಿಲ್ಲ, ಕೈ ಏನು ಮಾಡಿಲ್ಲಗ ನೋಡು. ನಾನು ಇಷ್ಟೇ ನಿಂತಿದ್ದು.
ಹಾಂ,
ಆ್ಯಕ್ಚುಲಿ ನನಗೆ ಬಡಿಯಂಗಿಲ್ಲ, ಇನ್ನೂ ಇಷ್ಟು ಡಿಸ್ಟೆನ್ಸ್ ಐತಿ. ನೀವೇ ಬಡ್ಸ್ಕೊಂತೀರಿ, ಅದಕ್ಕೆ ಬಡ್ದಿ.
ಅಂದ್ರೆ ನೀ ಗಿಡ್ಡ, ಆ ಗಾಡಿ ಎಟ್ ಕಟ್ಟ್ಯಾರ ಅದಕ್ಕೆ ಗಿಡ್ಡದೆ ತೋರ್ಸಕ್ ಕರ್ದಿ ಕರ್ಸಿ ಕರ್ಸಿ ನಾನು ಇಲ್ಲಿ.
ಅದು ಗಿಡ್ಡ ಇರ್ಲಿ ಬಿಡು, ಕರೆ ಇಂಥವೆಲ್ಲ ಸೇಫ್ ಆಗಿ ಬಡ್ಸ್ಕೊಳಂಗಿಲ್ಲಲ್ಲ, ಅದು ಹೇಳ ಮೊದ್ಲು.
ನಮ್ಮ ತಲೆ ನಮ್ಮ ಬೋಕ್ ಬಿದ್ರೆ ನನ್ನ ತಲೆ ಬೀಳ್ತೈತವ ನಿನಗಲ್ಲ.
ನೀವು ಬೀಳಿ ಅಂತ ಅನ್ನಂಗಿಲ್ಲ ನಾನು.
ಹಾಂ, ತಿಕ್ ಪಟ ಪಟ ತಿಕ್ ಪಟ ಪಟ ತಿಕ್.
ನಾ ಬಾಂಡೆ ತಿಕ್ತೀನಿ ಈಗ.
ನೀ ಹ್ಯಾಂಗ ಹೆಂಗೆ ಲೇಟ್ ಮಾಡ್ತಿ ಹಂಗಂಗೆ ಕ್ಯಾಮ್ರಾಮ್ಯಾನ್ ಚಾರ್ಜ್ ಆಕೈತಿ ನೋಡು.
ಎಲ್ಲ ನೀವ ತಗೋರಿ.
ಹಾಂ, ಕ್ಯಾಮ್ರಾಮನ್ ಚಾರ್ಜ್ ಆಕೈತಿ, ಪಟ ಪಟ ಮುಗಿಸ್.
ಹಾಂ, ಎಲ್ಲ ನಿಮ್ದ, ನಿಮ್ಮನ್ ಬಿಟ್ಟು ಏನು ಅಲ್ಲ, ನಿಮ್ಮನ್ ಬಿಟ್ಟು ಏನೈತಿ?
ಹಾಂ, ಇದು ನೋಡ ಕತಿ ಒಟ್ಟ ಹಿಂಗೆ ಹೇಳ ಹವಾ ಹಾಕ್ತಾಳ ನೋಡ್ರಿ ಒಟ್ಟ.
ಹ್ಞೂ ಕತಿ ಇದು ನೋಡಿ. ಹವಾ ಯಾಕೆ ಹಾಕಲ್ರಿ, ಇದ್ದಿದ್ದು ಹೇಳಾತೀವಿ. ಗಂಡನ್ ಬಿಟ್ಟು ಹೆಂಡ್ತಿದ್ದಿಲ್ಲ, ಹೆಂಡ್ತಿದ್ ಬಿಟ್ಟು ಗಂಡಿಲ್ಲ.
ಒಗಿ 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 ಬಿಡಬೇಡ, ಒಗಿ ಹೇಳ್ತಾನ, ಬಾಂಡೆನ ಒಗಿ ಅಂತಾನ.
ಬಾಂಡೆ ಹೋಗಿಲ್ಲ. ಕ್ಯಾಮ್ರಾಮನ್ನ ಹೋದ್ರಿ. ಹಂಗೆ ನಾನು ಒಂದೆರಡು ಇದ್ದು ಬಾಂಡೆ ನಾಷ್ಟ ಅಷ್ಟು ಮಾಡಿದ್ದು. ಬಾಂಡೆ ಅದೆಲ್ಲ ತಿಕ್ಕೊನಿ ತಿಕ್ಕೊಂದ ಇನ್ನೇನು ಶೂ ಇದ್ದು, ಶೂ ಭಾಳ ಹೊಲಸಾಗಿದ್ದು. ಅವ್ರು ಬೇಡ ಈಗೇನು ತೊಳಿಬ್ಯಾಡ ಬಿಡು, ಸುಮ್ಮನೆ ಬಿಸಿಲು ಅಷ್ಟು ಭಾಳ ಇಲ್ಲ ಅಂತ ಅನ್ನಕತ್ತಿದ್ರು. ನಾನಾಗ ಇರ್ಲಿ ಬಿಡು ಅಂಥೇಳಿ ಅವ್ರಿಗೆ ಹೇಳಾರ್ದ ಹಂಗೆ ಶೂನು ನೀರಾಗ ತೊಯ್ಸಿಟ್ಟಿನಿ ರೀ. ನೋಡಿರಿ ನನ್ನ ಗುಲಾಬಿ ಗಿಡ ಎಲ್ಲ ನೋಡಿರಿ. ಇದೊಂದು ಹೂವಿನ ಗಿಡ ಹಚ್ಚಿದ್ನಿ, ಇದ್ರೊಳಗೆ ಇದು ಓರಿ
ಏ ನಮ್ಮ ಏನ ಇದೆಲ್ಲ ಬಾಟ್ಲಿ ತುಂಬಿಯಲ್ಲ ಮನಿ ತುಂಬ.
ಮತ್ತು ನೀರ ನಿಮಗೆ ನೀರು ನೆನಪು,
ಅವನು ಅವನು ಏನ ಹೂವಿನ ಫಾಟ್ ಎಲ್ಲ ಇಟ್ಟು ಅರೇಂಜ್ಮೆಂಟ್ ಮಾಡಿದಂಗೆ ಎಲ್ಲ ಖಾಲಿ ಬಾಟ್ಲಿ ತುಂಬಿಟ್ಟು ಏನೋ ನೀನು ಹುಚ್ಕೊಂಡು ತಂದು ಕೇಸಿದಾರ.
ನಿಮಗ ನೀರು ಕುಡಿಯಾಕ ನೆನಪಾಗಲ್ಲ, ಅದಕ್ಕೆ ತಲೆ ತರ್ಸ್ಲೆ ಎಲ್ಲ ಬಾಟ್ಲಿ ಇಟ್ಟಿನಲ್ಲಿ.
ಏನೇನ
ಹಾಂ, ನನ್ನ ಗುಲಾಬಿ ಗಿಡ ನೋಡ್ರಿ, ಅವಾಗ ಒಂದು ವ್ಲಾಗ್ ಮಾಡಿದ್ನಿ ಗುಲಾಬಿ ಗಿಡದ.
ಗುಲಾಬಿ ಗಿಡ ತೋರ್ಸ್ ಮೊದಲು.
ಗುಲಾಬಿ ಗಿಡ ಎಲ್ಲ ಒಣಗಿ ಶಟದ್ ನಿಂತೈತಿ.
ಅದ್ರದ್ದು ಅರ್ಜೆಂಟ್ ಇಲ್ಲೆಲ್ಲ ಪ್ಲಾಸ್ಟಿಕ್ ಗಿಡ ಇಟ್ಟಾಳ, ಅಲ್ಲಿ ಗುಲಾಬಿ ಗಿಡ ತೋರ್ಸಕ್ಕೆ ಅವ್ರು.
ಹೆಚ್ಚಿ ಏ ಎದಕ್ಕೆ ಏನು ವಟ ವಟ ಅನ್ನತ್ತೀರಿ? ಇದೊಂದು ಒಂದು ಸ್ವಲ್ಪ ಜೀವಂತ ಐತೆ ಅನ್ಸಾತೈತಿ, ಈಗ ಚಿಗರತೈತಿ.
ನೀನು ನಾನು ವಟ ವಟ ಅಂತಿದ್ದೇನಾ?
ನೀವ ಇದು ನೋಡ್ರಿ, ಪುದೀನ ಹಚ್ಚಿದ್ದೆ, ಪುದೀನ ಚೆನ್ನಾಗಿ ಹತ್ತೈತಿ.
ಹೋ,
ಇದು ಮತ್ತು ನಿಂಬೆ ಗಿಡ ಹಚ್ಚಿದ್ನಿ, ಒಂದು ಎರಡು ಬೀಜ ಹಾಕಿದ್ನಿ, ಅದು ಎದ್ದೈತಿ.
ನಿಂಬಿಕೆ ಆಗೋದ್ರ ನಮ್ ಮುಗಿದಿರತ್ತಿಲ್ಲ ಇದು ನೌಕರಿ.
ಈ ನೌಕರಿ ಅಲ್ಲ ನಮ್ದು, ಇದನ್ನ ಮುಗಿದಿರ್ತೈತಿ ಇಲ್ಲಿಂದ. ಇದು ನೋಡ್ರಿ, ಲೋಳು ಸರ ಹಚ್ಚಿದ್ನಿ, ಅದು ಎಲ್ಲ ಹತ್ತೈತಿ. ನಮ್ಮ ಗೊಂಬೆನೂ ಎಲ್ಲ ತೋರ್ಸಿಟ್ಟಿನಿ ರೀ, ಹಂಗೆ ಶೂನು ಎಲ್ಲ ತೋರ್ಸಿಟ್ಟಿನಿ. ಈಗ ಶೂ ತೊಳಿಬೇಕು, ತೊಳೆದು ಮುಂದಿನ ಕೆಲಸ ಮಾಡಬೇಕು.
ಏಯ್ ಶರಣಮ್ಮ ಶರಣಮ್ಮ ಶರಣಮ್ಮ, ತುಳಸಿ ಮಾತೆಯನ್ನು ತೋರಿಸು ತಾಯಿ ಜಗದಂಬೆ ನೀನೇ ಎಲ್ಲ.
ಹೇಳ್ರಿ.
ಇವಳಿಗೆ ಬುದ್ಧಿ ಕೊಡಿ ಮೊದಲ.
ಹಾಂ, ಉದ್ದಗ ಬೀಳ್ತೀರೇನು ಇಲ್ಲೇ?
ನಾ ಹೋಗುತ್ನ ಡೈಲಿ ಒಂದು ತಪ್ಪಲ ಒಂದು ಎಲೆ ಹಿಂಗೆ ತಿಂಗ್ ತಿನ್ಬೇಕತ್ತ ಹಿಂಗೆ.
ಹಾಂ ಹಾಂ, ನಾವು ತಿಂತೇವೆ, ಅವ್ರು ತಿಂದಿರ್ತಾರೆ.
ನೀವು ತಿನ್ರಿ, ಅವ್ರು ತಿಂದಿರ್ತಾರ ಅಲ್ರಿ. ಒಂಥರ ಆಗೈತೆ, ಒಂಥರ ಮಿಂಟ್ ಏನೋ ಮಿಂಟ್ ಮಿಂಟ್ ಥರ ಹತ್ತೈತದ ಅದು.
ಮಿಂಟಾ ಮಿಂಟ್
ಹ್ಞೂ ಏನಂತಾರಲೇ ಅದಕ್ಕೆ, ಏನೋ ಇಲ್ಲ ಬಿಡು.
ಏನಂತಾರಂತ ಗೊತ್ತಿಲ್ಲ, ಸುಮ್ಮನೆ ಹೇಳ್ಬಿಡೋದನ.
ಇಲ್ಲ ಅದು ಒಂಥರ ಜುಣು ಜುಣು ಅಂದಂಗೆ ಮಾಡ್ದದ್ ಅಲ್ಲಿಗೆ.
ಜುನು ಜುನು ಅನ್ನತ್ತ, ಜುಮ್ ಜುಮ್ ಅನ್ನತ್ತ.
ಜುಣು ಜುಣು
ಈಗ ನಾನು ನೋಡ್ರಿ, ಬಿಸಿಲು ಭಾಳ ಬಿದ್ದಿಲ್ಲ, ಬಿಸಿಲಿಗೆ ಈ ಸದ್ದ ಏನ ಮೊದಲು ನಿಮ್ಮ ಶೂ ತೋರ್ಸಿಟ್ಟಿದ್ದು ನಿಮಗೆ ಹೇಳಾರ್ದ.
ಯಾವ್ದು ಏ ನನಗೆ ಹಾಕೊಳ್ಳೋಕೆ ಶೂಸ್ ಮತ್ತೆ
ಅವು ಇದ್ರು ಯಾಕೆ ಬೇರೆ ಇಲ್ಲ ಹಾಕೊಂಡವ್ರಿ, ಅವು ಹೊಲಸು ಭಾಳ ಆಗ್ಯಾವ. ಈಗ ಅವ್ನು ತೊಳೆದು ಹಾಕ್ತೀನಿ, ಹಂಗೆ ತೊಳೆದು ಹಾಕಕ್ಕೆ ಈಗ ನಾ ಆ ಕಡೆ ಹೋದ್ನಿ ಅಂದ್ರೆ ಈ ಕಡೆ ಇದಾಗಂಗಿಲ್ಲ.
ಏನು ಮಾರೇ.
ನಾವು ವಿಡಿಯೋನ ಈ ಸದ್ದ ಇಲ್ಲಿಗೆ ಊರು ಬಿಟ್ಟು ಹೊರಗಿಟ್ಟಿನ ಅದನ್ನು, ಊರು ಬಿಟ್ಟು ಹೊರಗಿಟ್ಟಿನ ಅದನ್ನ ಗಡಿಗೆ.
ಹಾಂ, ಊರು ಬಿಟ್ಟು ಹೊರಗಿಟ್ಟಂದ್ರೆ ಅದು ನೋಡ್ರಿ, ಯಾವುದೋ ಒಂದು ಐಟಮನ್ನು ಅಥವಾ ಯಾವುದೋ ಒಂದು ವಸ್ತುವನ್ನು ಆಕೆ ಮನಿ ಬಿಟ್ಟು ಹೊರಗಡೆ ಅದು ನೋಡ್ರಿ ಈಗ ಕಮ್ ಕಮ್ ಬಾಯ್ಲ್ ಈಗ ಹಾಂ ಈ ಗಡಿಗಿನ ರೂಮ್ ಬಿಟ್ಟು ಹೊರಗೆ ಇಟ್ಟಾಳ ಅಂದ್ರೆ ಕಾರಣ ಇದು ತಟ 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 ಸೋರ್ತೈತಿ ಇಲ್ಲಿ.
ಹಾಂ, ಅದು ಮಂದಿ ಮನಿ ಅಂತ ಕೈತದ.
ಆ ಕಣ್ಣಿಗೆ ಇಟ್ಟಾಳಿಗೆ, ಇಲ್ಲಾಂದ್ರೆ ಇಡು ಮಗಳ ಅಲ್ಲ, ಮನ್ಯಾಗ ಇಟ್ಕೊಂಡ್ ಕುಂದದಿಲ್ಲ.
ಹಾಂ, ಫುಲ್ ತುಂಬಿಸಿಟ್ಟಿದ್ನಿ, ಅದಲ್ಲಿ ನಳದ ಸೋರ ತೈತಿ, ಅದಕ್ಕೆ ಅಲ್ಲೇ ಇಟ್ಬಿಟ್ಟಿನಿ, ಒಯ್ದೇ ಇಲ್ಲ.
ಆ ತುಂಬಿಸಾಳ ನೀರು ಇಳ್ದಾಳ, ಅದಕ್ಕೆ ಅಲ್ಲೇ ಇಟ್ಟಾಳ ಅದನ್ನ. ಎಲ್ಲಿಗ ಯಾರ ಈಗ ನೋ ಇಷ್ಟ್ರ ಮೇಲೆ ತಿಳ್ಕೊಂಬಿಡ್ರಿ, ಯಾವುದೋ ಒಂದು ವಸ್ತು ಉಪಯೋಗ ಇರುತ್ತಾನ ಮನ್ಯಾಗ ಇರತ್ತೆ, ಅದು ಉಪಯೋಗ ಇಲ್ಲಿ ಮುಗೀತ ಹೊರಗೆ ಬಂದ್ಬಿಡೋದು.
ಏ ಭಾಳ ಒಯ್ತೀನಿ ಅದನ್ನ, ಅದಕ್ಕೆ ರೆಡಿ ಮಾಡ್ಬೇಕಂತ ಹೊರಗಿಟ್ಟಿನಿ ಅದನ್ನ.
ಆದ್ರೂ ಟೆಂಪ್ರರಿ ಹೊರಗೆ ಇಟ್ಟಲ್ಲ, ಅದು ಮನಸ್ಸು ಎಷ್ಟು ತಾಪ್ ಮಾಡ್ಕೋತಿರ್ಬೇಕು ನೋಡು. ನಂದು ಗಡಿಯಾಗಿಂದ ತಂಪು ನೀರು ಕುಡಿತಾನ ಕುಡ್ದಾಳ, ನನಗೆ ಹೊರಗೆ ಇಟ್ಟುಬಿಟ್ಟು ನೋಡೋದು, ನನಗೊಂದು ಹನಿ ನೀರು ಬೀಳಕ್ಕೆ.
ಏನದಿ ಓ ಮಾರಾಯ ನೀನು, ಯಾರು ಮಾತಾಡ್ತಿ ಏನು ಸುದ್ದಿ?
ಹೆಂಗೆ ನಾವು ಹೆಂಗೆ ಹೆಂಗೆ ನಾವು ಹಾಂ ಮತ್ತೆ ನೀನು ಸಿಗಿಸೋದು ಎಟ್ಟತ್ತ, ಚಿಟಿಕಿ ಚಿಟಿಕಿ ಹೊಡೆದ್ರೆ ಸಿಗಿಸ್ತೇನೆ ನಾನು.
ಹಾಂ, ಭಾರಿ ಅದಿರಿ ನೀವು. ಈಗ ನಾ ಮುಂದಿನ ಹಾಂ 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 ಬೆಲೆ ಎಲ್ಲಿದೆ ಕಾಂತ?
ಅದು ನಮ್ಮ ಕಲೆ, ಕಲೆಗೆ ಬೆಲೆ ಇಲ್ಲ ಕಾಂತ.
ಹಾಂ, ಕಾಂತ ಕಾಂತ ಅಂಥೇಳಿ ನಡ್ರಿ, ನಾನು ಕೆಲಸ ಮಾಡ್ಕೋತೀನಿ, ನಿಮ್ಮ ಕೆಲಸ ಏನೈತೆ ನೀವು ಮಾಡ್ಕೋರಿ. ಮತ್ತು ಹಂಗೆ
ಇವು ಮನಿ ಕಟ್ಟಾಕತ್ತಾನ ನೋಡ್ತಾ ನೋಡ್ತಾ ಇವು ಇವು ಹರಿದ ಕಾಗಿ ಗುಬ್ಬಿ ಕೂತ್ ಕೂತ ಹರಿದು ಹೋಗ್ದು ಇದು. ನೀವು
ಆ್ಯಕ್ಚುಲಿ ನಾವು ಬಂದ ಒಂದು ವರ್ಷ ಆತು. ಒಂದು ವರ್ಷದಾಗಿಂದ ನಾ ಬಂದಾಗಿಂದ ನೋಡಾತೀನಿ,
ಬಂದ್ ವರ್ಷ ಆತ, ಇಲ್ಲಿ ಬಂದು ಒಂದು ಮೂರು ತಿಂಗಳಾತು. ಮೂರು ತಿಂಗಳಿಂದ ಇದು ಈ ಗ್ರೀನ್ ಪಡ್ದೇನ ಹರಿತ ಕರೆ ಅದೇನು ಮನಿದೇನು ಇಂಪ್ರೂವ್ಮೆಂಟ್ ತೋರ್ಸು ಕಾಣುವಲ್ತು ನಮ್ಗೆ.
ಮೂರು ನಾಲ್ಕು ತಿಂಗ್ಳು. ಹಾಂ, ಹಿಂಗೆ ಐತೆ ಅದು. ಬಂದು ಒಂದು ವರ್ಷದಾಗಿಂದ ಅದು ಇನ್ನೂ ಒಳಗೆ ಪ್ಲಾಸ್ಟರ್ ಮಾಡತ್ತಾರ, ಹೊರಗೆ ಸುಣ್ಣ ಹಚ್ಚತ್ತಾರ ನೋಡ್ರಿ. ಇಲ್ಲಿ ಕೀಲಿ ಹಾಕಾಕ ಹೆಂಗೆ ಒಂದು ವಾಲಿಬಾಲ ಫುಟ್ಬಾಲ ತಂದು ಕೇಶ್ ಕುಂದರ್ಸಿದಾರ.
ಏಯ್ ವಾಲಿಬಾಲ್ ಫುಟ್ಬಾಲ ನೀನು ನೀನು ಮುಖಾನ ವಾಲಿಬಾಲ್ ಥರ ಐತಿ.
ಹಾಂ ಹ್ಞೂ ಯಾಕ ನೋಡ್ರಿ, ನನಗೆ ಬರೇ ಹಿಂಗೆ ಮಾಡ್ತಾರ, ಬರೇ ಬೈದು ಮಾಡ್ತಾರ.
ಇಲ್ಲ ಕೇಳಿಲಿ,
ಬೈದು ಮಾಡೋದು ಒಂದು ಸ್ವಲ್ಪ ಹೇಳ್ರಿ. ಮತ್ತು ಹಂಗೆ ಟಚ್ ಆಗಿಲ್ಲ ಅದು.
ಯಾವ ಒಬ್ಬ ಕಾಮೆಂಟ್ ಹಾಕಿದ್ದ ಭಾಳ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ ಅಂತೇಳಿ. ಅಣ್ಣ ನೀರು ಸ್ವಲ್ಪ ನಮ್ಮ ಆ್ಯಕ್ಟಿಂಗ್ ಕಲ್ಸಪ್ಪ, ನಿನ್ನವ್ರು ಕೂಡ ಕಲ್ಕೋತೀವಿ ನಾವು.
ಹಾಂ, ಹಂಗೆ ಅವ್ರ ಅವ್ರದ್ದಷ್ಟ ಹೇಳ್ಬೇಡ್ರಿ, ಅದಲ್ಲ ತಪ್ಪನ್ನಂಗಿಲ್ಲ.
ನಾ ತಪ್ಪು ಅನ್ನೋಲ್ಲ ಅದ ಅಂತದ್ದು ಬರೋಬರಿ, ಬಟ್
ಅವ್ರು ಹೇಳಿದ್ದೇನೋ ಇರ್ಬೋದು ಬಿಡು, ಅವ್ರಿಗೇನೋ ಹಂಗೆ ಅನ್ಸಿರ್ಬೋದು.
ಕಲೆಗಾರ ಅವರು.
ಹಾಂ, ಕಲೆಗೆ ನಿಮ್ಮ ಕಲೆಗೆ ನಾವು ಸಾಟಿ ಅಲ್ಲ ಅನ್ನ. ಏನಾರ ಈಗೂ ಏನಾರ ಈ ವಿಡಿಯೋದಾಗೂ ಮಿಸ್ಟೇಕ್ ಆಗಿತ್ತಂದ್ರೆ ಹೊಟ್ಟೆ ಹಾಕೊಂಬಿಡಪ್ಪ.
ಈ ವಿಡಿಯೋದಾಗು ಏನು ನಿನಗೆ ಏನಾರ ಓವರ್ ಅನ್ಸಿತ್ತಂದ್ರೆ ನಮ್ಮ I D mention ಮಾಡಿರ್ತಾನೆ, ಅದ್ರಾಗ ಬಂದು ಕೇಶ ನನಗೆ ಹೇಳ ಟ್ಯುಟೋರಿಯಲ್ ತೊಗೊ ನೀ ಕ್ಲಾಸ್ ನನಗೆ ನಾ ಜಾಯ್ನ್ ಹಾಕಿ ನಿನ್ನ ಕ್ಲಾಸಿಗೆ. ನೀ
ಇಬ್ರಿಗೆ ಕ್ಲಾಸ್ ತೊಗೊಂಬಿಡೋಣ, ಟ್ಯೂಷನ್ನ ಇಬ್ರು ಜಾಯ್ನ್ ಆಗ್ತೀವಿ, ಕಲಿಸ್ಕೊಡಕತ್ತ.
ಅವನು ನಿನ್ನ ನೋಡ್ಯಾರ ಕಲ್ತ್ ಕೇಶ ಅಂದ್ರೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋಣ. ಓಕೆ, ಅದೆಲ್ಲ ಇರಲಿ ಅಣ್ಣ.
ಅಯ್ಯ ಅದು ಇನ್ನ ಇನ್ನೊಂದು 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 ಹೇಳ್ಬೇಕು ನಾ, ಇನ್ನೊಂದು ಹೇಳ್ಬೇಕು. ಸಮಾಧಾನ ಸಮಾಧಾನ ಸಮಾಧಾನ. ಏನಂತ ಕೇಳಿದ್ರೆ, ನಾವು ಚಹಾ ಮತ್ತು ಅವಲಕ್ಕಿ ರೇಟಿಂಗ್ ಕೊಡಂದಿದ್ವಿ. ಎಲ್ಲರೂ ಜಾಸ್ತಿ ನನಗೆ ಅನ್ಸಿದ ಮಟ್ಟಿಗೆ ನನಗೆ ರೇಟಿಂಗ್ ಜಾಸ್ತಿ ಕೊಟ್ಟಾರಂತ ನಾನು ನನಗೆ ಕೊಟ್ಟಾರ, ನನ್ನ ನನಗೆ ಕೊಟ್ಟಾರ.
ಏಯ್ ಗೊತ್ತು ನೀನು ಹಂಗಲ್ಲ, ಹಚ್ಚಳ ಆಟ ಇಲ್ಲಿ ಬೋಲ್ ಬಗ್ರಿ ಆಟ.
ನೀನ ಬಾಬುರಿ ಆಟ.
ಏ ಇಲ್ಲ ನೋಡ್ರಿ, ಎಲ್ಲರೂ ಭಾಳ ಮಂದಿ ತಂಗಿಯರ ವಿತ್ ದೋ ತಮ್ಮಂದ್ರ ಅಣ್ಣಂದ್ರ ಕಾಕಾಗಳ ಎಲ್ಲರೂ ಒಟ್ಟ
ಹಾಂ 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 ಕಾಕಾ ದೊಡ್ಡಪ್ಪ ಮುತ್ಯ ಅವ್ರ ಮುತ್ಯ ಅಂತ ಹೇಳು ಹಂಗ.
ಎಲ್ಲರೂ ಎಲ್ಲರೂ ಹಿಡ್ಕೊಂಡು ಹೋಗ್ತಾನೆ. ನನಗಿಂತ ವಯಸ್ಸಿನ ದೊಡ್ಡವರಾಗಿರ್ಬೋದು ಸಣ್ಣವರಾದವರು ಎಲ್ಲರಿಗೂ ಕೂಡ ಹೇಳ್ತೀನಿ, ನನಗೆ ಮಾತ್ರ ಅಣ್ಣ ನೀವು ಅವಲಕ್ಕಿ ಬೆಸ್ಟ್ ಮಾಡಿದ ಅಂತ ಹೇಳಿದಾರ.
ಹ್ಞೂ
ಅಲ್ಲೋ ಇಲ್ಲೋ ಬಗ್ಗೆ ಒಬ್ಬೊಬ್ರು ತಂಗಿಗಳ
ಒಬ್ಬೊಬ್ರನ್ನ ತಂಗಿಗಳು ತಮ್ಮಗಳು ಹೇಳ್ಯಾರ, ತಮ್ಮಗಳು ತಮ್ಮಗಳು ತಮ್ಮಗಳು
ಅಲ್ಲಿ ಇಲ್ಲಿ ಎಲ್ಲೋ ಒಬ್ಬೊಬ್ಬರು ತಮ್ಮಗಳು ಅನ್ಕೆ ನಮಗೆ ಎಂದೂ ಮೋಸ ಮಾಡಂಗಿಲ್ಲ.
ನಿನಗಲ್ಲ, ನನಗೆ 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 ಹೇಳ್ಯಾರ.
ತಂಗಿಗಳು ಏನು ಮಾಡ್ಯಾರ ಗೊತ್ತೇನ, ಅಣ್ಣ ಇಲ್ಲಪ್ಪ ಅವಲಕ್ಕಿ ನಾ ಕಡಿಮೆ ಕೊಡ್ತು ಚಾಕ್ ಜಾಸ್ತಿ ಕೊಡ್ತು ಅಂತ ಹೇಳ್ಯಾರ. ಯಾಕಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾರೆ, ಅದ್ರಾಗ ಕಾಮನ್ ಅದ.
ಹಾಂ ಹಾಂ ಹಾಂ
ಬಟ್ ನಮಗೆ ಭಾಳ ಜನ ಇದ್ರಾಗ ರೆಸ್ಪಾನ್ಸಿಬಲ್ ಜಾಸ್ತಿ ರೇಟಿಂಗ್ ಸಿಕ್ಕಿದ್ದು ನನಗೆ.
ಹಾಂ ಸಮಾಧಾನ, ಹೊಟ್ಟೆ ಹಾಕು ಹೊಟ್ಟೆ ಹಾಕು.
I am very happy.
ಇನ್ನೊಬ್ರು ಯಾರೋ ಜಿಯಾನ್ ಅಂತ ಏನೋ ಐತಿ, ಅವ್ರು ಇಲ್ಲಿಲ್ಲ ಅಂತ, ಹೊರಗಡೆ ಬೇರೆ ದೇಶದಾಗ ಎಲ್ಲೋ ಅದಾರಂತ. ಹೇಳ್ಬೇಕಂದ್ರೆ ಒಂದಕ್ಕಿಂತ ಒಂದು ಏಳೆಂಟು ಕಮೆಂಟು ಜಾಸ್ತಿ ಅವರು ಬಂದಾವು. Thanks ರೀ ಅಕ್ಕ, ಜಾಸ್ತಿ ಕಮೆಂಟ್ ಮಾಡಿದ್ರಿ, ತುಂಬ ಹೃದಯದ ಧನ್ಯವಾದಗಳು. ಅವರು ಮೂಕರಾಗ್ಬಿಟ್ಟಾರ್ರಿ, ಅವ್ರದ್ದು ನಾನು ಹೇಳ್ತೀನಿ ರೀ.
ಏನಾರ ಮಾತಾಡಕ್ಕೆ ಬಂದ್ರೆ ಹಿಂಗೆ ತಿವಿತಾಳ್ರಿ, ಹಿಂಗೆ ತಿವಿತಾಳೆ, ಹಿಂಗೆ ಗಪ್ಪಾಗತ್ತೆ ಅಂದ್ರೆ.
ನೀವು ಸುಮ್ಮನೆ ಕ್ಯಾಮ್ರಾ.
ಓಕೆ, ಅದೆಲ್ಲ ಇರಲಿ. ಈಗ ಶರಣು ವಿಡಿಯೋ ಎಲ್ಲರಿಗೆ ಭಾಳ ಹ್ಯಾಪಿ. ನಾ ಮುಗಿಸ್ತೀನಿ ವಿಡಿಯೋ ಅದನ್ನ ಇಲ್ಲಿಗೆ. ಈಗ ಎಳಿತಾಳಿನ ವಿಡಿಯೋ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ.
ಹಾಂ
ಯಾಕಪ್ಪ ಅಂತಂದ್ರೆ ಮತ್ತೆ ನಾಳೆ ಇನ್ನೊಂದು ಎರಡು ದಿನ ಬಿಟ್ಟು ಕೇಸಂದ್ರಿಲ್ಲ, ನಾಳೆ ಆದ್ರೆ ನಾಳೆ ಮಾಡಿ ಹಾಕೋಣಂತ. ಯಾಕಂದ್ರೆ ಕೇಳ್ರಿ ಇಲ್ಲಿ,
ಮಾಡೋಣ್ರಿ. ಅದಲ್ರಿ ಅವ್ರಿಗೆ ಅರ್ಜೆಂಟ, ಅವ್ರ ಬೂಟ್ ಒಣಗಿ ಹೋಗ್ಬೇಕಾಗ್ಯಾವ್ರಿ ಕಳಸಾತಾರ ನಾನು.
ಹಾ, ಬಿಸಿಲ ಬೀಳತೈತಿ ಹೊಂಟೈತಿ, ಬೀಳತೈತಿ ಹೊಂಟೈತಿ.
ಹ್ಮ್
ಅರಿಬಿ ತೋಸಿಟ್ಕೊಂಡ ಒಂದು ತೆಕ್ಕಿ ಬಕೆಟ್ ತುಂಬಿಸಿ ನೀವ ನೋಡಿರಿ. ಅದಾದ್ಮೇಲೆ ನಾನು ಬೂಟ್ ತೋಸಿಟ್ಟಾಳ ಮೇನ್ ನನಗೆ ಹೇಳಾರ್ದನ. ಈ ಬೂಟ್ ನನಗೆ ಬೇಕು ಇಂಪಾರ್ಟೆಂಟ್ ಇವತ್ತೇನೋ. ಓಕೆ, ನನಗೆ ಇಲ್ಲಂದ್ರು ಬೂಟ್ ಜಲ್ದಿ ಒಣಗಬೇಕು. ಈ ನೀ ಹ್ಯಾಂಗೆ ಒಣಗಿಸ್ತಿ ಏನು ಒಣಗಿಸ್ತಿ ನನಗೆ ಗೊತ್ತಿಲ್ಲ.
ತೊಳೆದಂತ್ರು ಇಡ್ತೀನಿ, ಒಣಗ್ಲಿಕ್ಕ ನನಗೆ ಗೊತ್ತಿಲ್ಲ ಅಷ್ಟ.
ಇದ ಇದ್ದ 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 ಬರೀ ಇಂಥದ್ದೇ ಇಂಥದ್ದು ಆಗಿ ಬರೋದಿಲ್ಲ ನಮ್ಗೆ.
ಬರೀ ಇಂಥದೇ ಬಿಸಿಲು ಐತಿ, ಎಷ್ಟು ಒಣಗುತ್ತ ಒಣಗತ್ರಿ ಅದ.
ಅದಕ್ಕೆ ಅದಕ್ಕೆ ದಯವಿಟ್ಟು ವಿಡಿಯೋ ಇಲ್ಲಿಗೆ ಮುಗಿಸಾಕತ್ತೀವಿ ರೀ. ಮುಂದೆ ಏನಾರ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ.
ಮತ್ತೆ ಸಿಗುನ್ರಿ, ಸಾಕ್ರಿ.
ಇವತ್ತಿಗೆ ಇಷ್ಟು ಸಾಕ್ರಿ ನಮ್ಮ, ಯಾಕಂದ್ರೆ ವಿಡಿಯೋ ಮಾಡಕ್ಕೆ ಬರ್ತಿತ್ತು, ನನ್ನ ಬೂಟ್ ಪೆಂಡಿಂಗ್ ಉಳಿತಾವೆ. ಈಗ ಗೌಡ್ತಿ ಇದ್ರಾಗ ಮುಂದುವರ್ದ ತಿಳ್ಕೊರಿ, ನನ್ನ ಕೆಲಸ ಪೆಂಡಿಂಗ್ ಉಳಿತಾವೆ, ನನಗೆ ಬೂಟ್ ಬೇಕು.
ಹ್ಞೂ, ಸ್ವಾರ್ಥಿ.
ಏನಾರು ತಿಳ್ಕೊನಿ, ಇನ್ನೊಂದು ಜೋಡ್ದಾವು, ಬಟ್ ಅವು ನಮ್ಗೆ ಅಷ್ಟು ಸರಿ ಅನ್ಸಲ್ಲ.
ಕಂಫರ್ಟೇಬಲ್ ಆಗಂಗಿಲ್ಲ.
ಅದಕ್ಕೆ ಇದ ಬೂಟ್ ಬೇಕು. ವಿಡಿಯೋ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ, Subscribe ಅನ್ಕೆ ಮಾಡಾಕತ್ತೀರಿ.
ಹಾಂ, ಹೊಸ ಹೊಸಬ್ರು ಯಾರು ನೋಡಕತ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮ ಯಾರೊಬ್ರು ಹೇಳತ್ತಿದ್ರಿ ನಿಮ್ಮ ಉತ್ತರ ಕರ್ನಾಟಕದ ಭಾಷೆ ನಾವು ಭಾಳ ಇಷ್ಟ ಅಂತಾಳ. ಅಣ್ಣ ನಿಮಗೆ ಅನಂತ ಕೋಟಿ ನಮನಗಳು. ನಾವು ಉತ್ತರ ಕರ್ನಾಟಕ ಭಾಷೆ ಎಲ್ಲಿದ್ರು ಬಿಡಂಗಿಲ್ಲ, ಉತ್ತರ ಕನ್ನಡ ಭಾಷೆನ ಮಾತಾಡ್ತೀವಿ.
ಹ್ಞೂ ಹಾಂ, ಓಕೆ, ಹಾಂ ರೀ, ಮುಗಿಸ್ತೇವ್ರಿ, ಹೋಗ್ತೇವ್ರಿ, ನಡಿತೇವ್ರಿ, ಬಾಯ್ ಬಾಯ್ ರೀ.
ಓಕೆ, ನಿಮ್ಮ ಸಪೋರ್ಟ್ ಹಿಂಗೆ ಇಲ್ರಿ. ಮುಗಿಸ್ತೀವಿ ರೀ. ಕಟ್ ಮಾಡೋಲೇ ಅಯ್ಯ ನೀನ ಕಟ್.
ಏ ಒತ್ತಕತ್ತೀನಿ, ಅದು ಕಟ್ಟಾಗವಲ್ತು.